ನಮಸ್ತೆ ಗೆಳೆಯರೇ, Sri Ranga media ಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ. ನಾವು ಈ ಪ್ರಪಂಚದಲ್ಲಿ ಎಲ್ಲರೂ ಕೂಡ ವಾಸವನ್ನು ಮಾಡ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಒಬ್ಬರನ್ನು ತುಳಿದು ಒಬ್ಬರು ಬದುಕುವುದು ಈ ಜಗದ ನಿಯಮ. ಯಾವುದೇ ಒಂದು ಪ್ರಾಣಿಗಳಾಗಿರ್ಬೋದು, ಪಕ್ಷಿಗಳಾಗಿರ್ಬೋದು, ತನ್ನ ಶಕ್ತಿಯಿಂದ ತನ್ನ ಕೆಳಗಡೆ ಇರುವವರನ್ನು ತುಳಿದೇ ಬದುಕ್ತಾ ಇರ್ತಾರೆ. ಅದೇ ರೀತಿಯಾಗಿ ಈ ಮನುಷ್ಯರೂ ಕೂಡ ಹಾಗೆ ಒಬ್ಬರನ್ನು ತುಳಿದು ಒಬ್ಬರು ಬದುಕ್ತಾ ಇರ್ತಾರೆ. ಅದರಲ್ಲಿ ತಮ್ಮ ಜೊತೆಯಲ್ಲೇ ಇದ್ದುಕೊಂಡು ತಮಗೆ ತೊಂದರೆಯನ್ನು ಮಾಡ್ತಾ ಇರತಕ್ಕಂತಹ ವ್ಯಕ್ತಿಗಳು ಇನ್ನೂ ಕೆಲವರಾಗಿರುತ್ತಾರೆ. ಉದಾಹರಣೆಗೆ, ನಮಗೆ ಬೇರೆಯವರು ಯಾರೂ ಕೂಡ ನಮಗೆ ತೊಂದರೆಯನ್ನು ಮಾಡುವುದೇ ಇಲ್ಲ ಜೀವನದಲ್ಲಿ. ನಮ್ಮ ಬಗ್ಗೆ ಪ್ರತಿಯೊಂದು ವಿಷಯವನ್ನು ಕೂಡ ತಿಳಿದುಕೊಂಡವರು, ನಾನು ಎಷ್ಟು ಹೊತ್ತಿಗೆ ಮನೆಗೆ ಹೋಗ್ತೇನೆ, ಎಷ್ಟು ಹೊತ್ತಿಗೆ ಮಲಗುತ್ತೇನೆ, ಎಷ್ಟು ಹೊತ್ತಿಗೆ ಎದ್ದೇಳುತ್ತೇನೆ, ನಾನು ಯಾವ ಯಾವ ಕೆಲಸಗಳನ್ನು ಯಾವ ಯಾವ ಸಮಯಕ್ಕೆ ಮಾಡುತ್ತೇನೆ, ನನ್ನ ಹಣವನ್ನು ಎಲ್ಲಿ ನಾನು ಇಟ್ಟಿದ್ದೇನೆ, ಎಲ್ಲವನ್ನು ಕೂಡ ತಿಳಿದುಕೊಂಡವನೇ ನಮಗೆ ದ್ರೋಹವನ್ನು ಮಾಡಬೇಕು. ಅದಕ್ಕೋಸ್ಕರ ಯಾರನ್ನೂ ಕೂಡ ಅತಿಯಾಗಿ ನಾವು ನಂಬಲೇಬಾರದು. ಅದಕ್ಕೋಸ್ಕರ ನಾವು ಭಗವಂತನನ್ನೇ ನಂಬಬೇಕು. ನಾವು ಯಾವ ರೀತಿಯಾಗಿ ನಾವು ಜೀವನದಲ್ಲಿ ಇರಬೇಕು ಎಂದರೆ, ನಾವು ಭಗವಂತನನ್ನು ಮೊರೆ ಹೋದರೆ ಅವನು ಯಾವತ್ತು ಬೇಕಾದರೂ ನಮ್ಮನ್ನು ಕೈಯನ್ನು ಬಿಡಬಹುದು. ಯಾವ ಕಾರಣಕ್ಕೆ ಅಂದರೆ, ನಮ್ಮ ಪುಣ್ಯ ಕರ್ಮಗಳು ಎಲ್ಲಿಯವರೆಗೆ ಇರುತ್ತದೆಯೋ ಅಲ್ಲಿಯವರೆಗೆ ಅವನು ನಮ್ಮನ್ನು ರಕ್ಷಣೆಯನ್ನು ಮಾಡುತ್ತಾನೆ. ಆದರೆ ನಾವು ಯಾವ ರೀತಿಯಾಗಿ ಇರಬೇಕು ಅಂದರೆ, ಭಗವಂತನೇ ನಮ್ಮನ್ನು ಗಟ್ಟಿಯಾಗಿ ಕೈಯನ್ನು ಹಿಡಿದುಕೊಳ್ಳಬೇಕು. ಆವಾಗ ಭಗವಂತನು ನಮ್ಮನ್ನು ಬಿಡುವ ಮಾತೇ ಇರುವುದಿಲ್ಲ. ಆ ರೀತಿಯಾಗಿ ಇರಬೇಕು ಎಂದರೆ ಏನನ್ನ ಮಾಡಬೇಕು ಎಂದರೆ, ನಾವು ಸದಾಕಾಲ ಭಗವಂತನನ್ನೇ ಆಶ್ರಯವನ್ನು ಮಾಡಬೇಕು. ಏನೇ ಕಷ್ಟಗಳು ಬಂದರೂ ಕೂಡ, ಒಳ್ಳೆಯದು ಬಂದರೂ ಕೂಡ ಭಗವಂತನನ್ನು ನೆನೆದುಕೊಳ್ಳಲೇಬೇಕು. ಭಗವಂತನು ನಮಗೆ ಹಲವಾರು ರೀತಿಯಾಗಿ ವರಗಳನ್ನು ಯಾವತ್ತೂ ಕೂಡ ಕೊಡುವುದೇ ಇಲ್ಲ. ನಮಗೆ ಸದಾಕಾಲ ಸಮಯಗಳನ್ನು, ಅವಕಾಶಗಳನ್ನು ಭಗವಂತ ನಮಗೆ ಕೊಡ್ತಾ ಇರ್ತಾನೆ. ಆ ಅವಕಾಶಗಳನ್ನು ನಾವು ಉಪಯೋಗವನ್ನು ಮಾಡಿಕೊಂಡು ಅದನ್ನು ಒಳ್ಳೆಯ ರೀತಿಯಾಗಿ ಹೋದರೆ ಒಳ್ಳೆಯದಾಗತ್ತೆ. ಕೆಟ್ಟ ರೀತಿಯಾಗಿ ಪರಿವರ್ತನೆಯನ್ನು ಮಾಡಿಕೊಂಡರೆ ಅದು ಕೆಟ್ಟದಾಗಿ ನಮಗೆ ಪರಿವರ್ತನೆಯಾಗುತ್ತದೆ. ಆದ್ದರಿಂದ ಭಗವಂತನು ಕೊಟ್ಟಂಥ ಅವಕಾಶಗಳನ್ನು ಸರಿಯಾದ ರೀತಿಯಾಗಿ ಉಪಯೋಗಿಸಿಕೊಂಡು ಭಗವಂತನಿಗೆ ಒಂದು ಕೃತಜ್ಞತೆಯನ್ನು ನಾವು ಸದಾಕಾಲ ಇಟ್ಟುಕೊಂಡರೆ, ಊಟವನ್ನು ಮಾಡಬೇಕಾದರೆ ಭಗವಂತ ನಿನಗೆ ಪ್ರೀತಿಯಾಗಲಿ, ಏನೋ ಒಂದು ಕೊಡಬೇಕಾದರೆ ಭಗವಂತ ನಿನಗೆ ಪ್ರೀತಿಯಾಗಲಿ, ಬೇರೆಯವರಿಂದ ಒಂದು ಏನಾದರೂ ವಸ್ತುವನ್ನು ಇಸ್ಕೋಬೇಕಾದರೆ ನಮಗೆ ಭಗವಂತ ನಿನಗೆ ಪ್ರೀತಿಯಾಗಲಿ, ನನ್ನದ್ದು ಏನೂ ಇಲ್ಲ, ಎಲ್ಲವೂ ಕೂಡ ನಿನ್ನದೇ, ನಿನ್ನಿಂದಲೇ ನಾನು ಅಂತೇಳಿ ನಮ್ಮ ಮನೋಭಾವದಲ್ಲಿ ನಾವು ಇದ್ದಂತೆಯಾದಲ್ಲಿ ಆ ಸಾಕ್ಷಾತ್ ಭಗವಂತನೇ ನಮ್ಮನ್ನು ಗಟ್ಟಿಯಾಗಿ ಹಿಡಿದುಕೊಳ್ತಾನೆ. ಹಿಡಿದುಕೊಂಡಂತಹ ಸಂದರ್ಭದಲ್ಲಿ ನಮ್ಮನ್ನು ಬಿಡುವ ಮಾತೇ ಇರುವುದಿಲ್ಲ. ಎಂತಹ ಕಷ್ಟ ಸನ್ನಿವೇಶಗಳು ಬಂದರೂ ಕೂಡ, ಯಾರೇ ಏನೇ ಮಾಡಿದರೂ ಕೂಡ, ಬಂಧುಗಳು, ಇತರರು, ಇಷ್ಟರು ಯಾರೂ ಕೂಡ ನಮಗೆ ತೊಂದರೆಯನ್ನು ಮಾಡಿದರೆ ಆ ಸದಾಕಾಲ ಭಗವಂತನು ನಮಗೆ ಒಳ್ಳೆಯದನ್ನು ಮಾಡುತ್ತಾನೆ ಅಂತ ಹೇಳಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಮುಂದಿನ ವಿಚಾರವಾಗಿ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ.